ಇವತ್ತು ನಾವು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರೋ ಮಟನ್ ಸಾರು ರೆಸಿಪಿನ ನೋಡೋಣ. ಫ್ರೆಶ್ ಆಗಿರೋ ಮಟನ್ನ 1 kg ತೊಗೋಬೇಕು. ಒಂದು ಬೌಲ್ ಕಾಯಿ ತುರಿ, ಒಂದೆರಡು ಈರುಳ್ಳಿ, ಸಣ್ಣವಾದರೆ ಒಂದು 4 ತಗೊಳ್ಳಿ. ಮತ್ತು 1 ಟೀ ಸ್ಪೂನ್ ಅರಿಶಿನ, ಸ್ವಲ್ಪ ಕೊತ್ತಂಬರಿ, ಒಂದು 8 ಬೆಳ್ಳುಳ್ಳಿ, 3 ಸ್ಪೂನು ಖಾರದ ಪುಡಿ, 3 ಸ್ಪೂನು ಧನಿಯಾ. ಸೊ ಸಾರಿ, ನಾನು ಶುಂಠಿನ ರೆಕಾರ್ಡ್ ಮಾಡೋದನ್ನ ಮರ್ತೋಗಿದ್ದೀನಿ. 1 ಇಂಚು ಶುಂಠಿ ತಗೊಳ್ಳಿ, ಒಂದು 8 ಲವಂಗ, ಒಂದು 2 ಏಲಕ್ಕಿ, ಒಂದು 10 ಚಕ್ಕೆನ ತಗೊಂಡು ಇವನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳಿ. ಅರಿಶಿನ ಬಿಟ್ಟು ಇನ್ನೆಲ್ಲ ಐಟಮ್ಸನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಒಂದು ಪಾತ್ರೆಯಲ್ಲಿ 1 ಟೀ ಸ್ಪೂನ್ ಎಣ್ಣೆ, ಮಟನ್, 1 ಚಮಚ ಖಾರದ ಪುಡಿ, 1 ಟೀ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕುದಿಸ್ಕೊಳ್ಳಿ. ನಂತರ ಕೊತ್ತಂಬರಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟು ರುಬ್ಬಿರೋ ಮಸಾಲೆನ ಹಾಕ್ಕೊಂಡು ಒಂದು 20 ನಿಮಿಷ ಕುದಿಸಿ. ಅದಾದಮೇಲೆ ನಿಮ್ಮ ಸ್ಪೆಷಲ್ ಮಟನ್ ಸಾರು ರೆಡಿ ಆಗುತ್ತೆ.